kora ಸಿನಿಮಾದ ಆಡಿಯೋ ಲಾಂಚ್ ಆಯಿತು ಟೌನಲ್ಲಿ, ತುಂಬ ಖುಷಿ ಆಯಿತು. ಅದ್ರ ಜೊತೆಗೆ ಎಲ್ಲ ನಮ್ಮ ಹುಡುಗರೆಲ್ಲ ಸೇರಿ ಇಲ್ಲೇ ಹುಟ್ಟುಹಬ್ಬ ಒಂದು ಆಚರಣೆ ಮಾಡಿದ್ದಾರೆ. ಮತ್ತು ನಿಮ್ಗೆ ಗೊತ್ತು, kora ಸಿನಿಮಾ ಟೀಸರ್ ಒಳ್ಳೆ ಇಡೀ ರಾಜ್ಯದಿಂದ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಈಗ kora ಸಿನಿಮಾ ಎಲ್ಲ ಮುಕ್ತಾಯ ಆಗಿ ಇನ್ನೇನು ಸೆನ್ಸರ್ ಕಳಿಸ್ತಾ ಇದ್ದೀವಿ. ಇನ್ನೊಂದು 15 ಸಲ ಸಿನಿಮಾ ರೆಡಿ ಆಯ್ತದೆ. ಬಹುಶಃ ನಾನು ಏಪ್ರಿಲ್ ಎಂಡಲ್ಲಿ ರಿಲೀಸ್ ಮಾಡೋಂಥ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಸೊ ನಿಜವಾಗ್ಲೂ ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ. ಮತ್ತು ಇವತ್ತು ನಾನು ಹುಟ್ಟುಹಬ್ಬಕ್ಕೆ ಬಂದಂಥ ಕರ್ನಾಟಕ ರಾಜ್ಯದ 31 ಜಿಲ್ಲೆಯಿಂದನೂ ಎಲ್ಲ ನನ್ನ ಅಂಬೇಡ್ಕರ್ ಸೇನೆ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ರಾಜ್ಯ ಸಮಿತಿ ಮುಖಂಡರು ಎಲ್ಲರೂ ಬಂದು ಇವತ್ತು ನಮಗೆ ಹಾರೈಸಿದ್ದಾರೆ. ನಿಜವಾಗ್ಲೂ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ನಮ್ಮ kora ಸಿನಿಮಾದ ನಾಯಕ ನಟ ಸುನಾಮಿ ಕಿಟ್ಟಿ ಇವತ್ತು ಈ ಒಂದು ಚಿತ್ರದ ಮೇಕಿಂಗ್ ವಿಡಿಯೋನೂ ರಿಲೀಸ್ ಮಾಡಿದ್ದೀವಿ. ಅದು ತುಂಬ ಅದ್ಭುತ ಮೂಡಿ ಬಂದಿದೆ. ಹಾಗಾಗಿ ಇವತ್ತು ನನಗೆ ಎಲ್ಲ ಏನು ವಾಟ್ಸಪ್ಪು, ಫೇಸ್ಬುಕ್ಕು ಮತ್ತು ಇಲ್ಲಿ ಬಂದು ನಾನು ವಿಶ್ ಮಾಡಿದಂಥ ಎಲ್ಲ ನನ್ನ ಆತ್ಮೀಯ ಪ್ರೀತಿಯ ಸ್ನೇಹಿತರಿಗೆ, ನನ್ನ ಅಣ್ಣ ತಮ್ಮದ ಅಕ್ಕತೆ, ನಾನು ನಿಜವಾಗ್ಲೂ ನಿಮ್ಮ ನಾನು ಋಣ ಯಾವ ಮಟ್ಟಕ್ಕೆ ತೀರಿಸ್ಬೇಕಂತ ಗೊತ್ತಿಲ್ಲ. ಶಕ್ತಿ ಮೀರಿ ಪ್ರತಿ ವರ್ಷವೂ ನಾನು ಎಲ್ಲೇ ಕಾರ್ಯಕ್ರಮ ಇದ್ದರೂ ಕೂಡ ಬಂದು ನೀವೆಲ್ಲ ಹಾರೆಲ್ಲ ತಂದು ಕೇಕ್ ಕಟ್ ಮಾಡಿಸಿ ನಿಮ್ಮ ಪ್ರೀತಿ ತೋರಿಸಿದ್ದೀರ. ಅದಕ್ಕೆ ನಾನು ಚಿರಋಣಿ ಆಗಿರ್ತೀನಿ. ಮತ್ತು ಈ ಒಂದು ಕಾರ್ಯಕ್ರಮ ಇವತ್ತು ನಮಗೆ ಸಾಕಷ್ಟು ಜನ ನಮ್ಮ ಆನಂದ್ ಗುರೂಜಿ ಮತ್ತು ನಮ್ಮ ಸಿದ್ದರಾಜ ಸ್ವಾಮೀಜಿಗಳು, ನಮ್ಮ ಬಣಕಾರ ಫಿಲಿಮ್ ಪ್ರೊಡ್ಯೂಸರು, ನಮ್ಮ ಲೋಕೇಶ್ ಅಣ್ಣವರು ಎಲ್ಲರೂ ಬಂದು ನನಗೆ ವಿಶ್ ಮಾಡಿದ್ದಾರೆ. ತುಂಬ ಖುಷಿಯಾಗಿದೆ ಇವತ್ತು.
ಸರ್, ಮೊದಲನೇ ಬಾರಿಗೆ ಖಳನಾಯಕನಾಗಿ ಪಾತ್ರ ಮಾಡಿದರೆ ಹೇಗೆ ಅನಿಸ್ತದೆ ಸರ್?
ಇಲ್ಲ ಸರ್, ಈ ಸಿನಿಮಾದಲ್ಲಿ ನಮ್ಮ ಒರಟಾಶ್ರೀ ಅವರು ಖಳನಾಯಕ ನಾನು ಮಾಡಿದ್ದಾರೆ. ತುಂಬ ನಾನು ಎಕ್ಸ್ಪೆಕ್ಟ್ ಮೀರಿ ಪಾತ್ರ ಮಾಡಿಸಿದ್ದಾರೆ, ತುಂಬ ಅದ್ಭುತವಾಗಿದೆ. ಮತ್ತು ನಮ್ಮ ಸಿನಿಮಾದಲ್ಲಿ ಅದು ಬಹುಶಃ ಅದು ಆ್ಯಕ್ಟ್ ಮಾಡಿ ನೋಡಿದ್ರೆ ಅದು ನಾನು ಒಂದು ಸಲ ಆ ಮಟ್ಟಕ್ಕೆ ಆ್ಯಕ್ಟ್ ಮಾಡಿದ್ವಿ, ತುಂಬ ಹಾರ್ಡ್ ವರ್ಕ್ ಮಾಡಿದ್ದೀವಿ. ಸೊ ಹಾರ್ಡ್ ವರ್ಕು ನಮಗೆ ಸ್ಕ್ರೀನ್ ಮೇಲೆ ಎದ್ದು ಕಾಣಿಸ್ತದೆ. ತುಂಬ ಚೆನ್ನಾಗಿದೆ ಸಿನಿಮಾ, ದಯವಿಟ್ಟು ನೀವೆಲ್ಲ ನೋಡಿ ಆಶೀರ್ವಾದ ಮಾಡಬೇಕು.
ಸರ್, ಒಟ್ಟು ಎಷ್ಟು ಭಾಷೆಗಳಲ್ಲಿ ಚಿತ್ರ ಬಿಡುಗಡೆ?
ಇದು ಪ್ಯಾನ್ ಇಂಡಿಯಾ ಮೂವಿ, 5 ಲ್ಯಾಂಗ್ವೇಜಲ್ಲಿ ಸಿನಿಮಾ ರಿಲೀಸ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಎಲ್ಲ ಭಾಷೆಯಲ್ಲೂ ಸಿನಿಮಾ ರಿಲೀಸ್ ಆಗುತ್ತೆ.
ಸರ್, ಶ್ರೀ ಕಿಟ್ಟಿ ಅವ್ರಿಗೆ ಏನು ಹೇಳ್ತೀರಾ ಸರ್, ಸುನಾಮಿ ಕಿಟ್ಟಿ ಅವ್ರಿಗೆ?
ಕಿಟ್ಟಿಯವ್ರಿಗೆ ಏನಿಲ್ಲ, ಒಂದು ಒಳ್ಳೆ ಸಿನಿಮಾ ಮಾಡಿದ್ವಿ. ಕಿಟ್ಟಿ ಬೆಳಿಬೇಕು, ಯಾಕಂದರೆ ತುಂಬ ಕಷ್ಟಪಟ್ಟು ಬೆಳೆಬಂಥ ಹುಡುಗ, ಅವನ್ನ ಚೆನ್ನಾಗಿ ಬೆಳಿಬೇಕಂತೇಳಿ ಈ ಸಿನಿಮಾದಲ್ಲಿ ಎಲ್ಲೂ ಕಾಂಪ್ರಮೈಸ್ ಇಲ್ದಂಗೆ ಸಿನಿಮಾ ಅದ್ಭುತ ಮಾಡಿದ್ದೀನಿ. ಕಿಟ್ಟಿ ಅಂತಲ್ಲ, ನಮ್ಮ ಸಿನಿಮಾದಲ್ಲಿ ಮಾಡಿರ್ತಕ್ಕಂಥ ಎಲ್ಲ ಆಲ್ ಕಲಾವಿದರು, ಟೆಕ್ನಿಷಿಯನ್, ನಮ್ಮ ಡೈರೆಕ್ಟ್ರು ಎಲ್ಲರೂ ಬೆಳಿಬೇಕನ್ನೋದೇ ನಮ್ಮ ಆಸೆ.
ಅಂತ ವಿಶೇಷತೆ ಏನಿದೆ ಸರ್ ಈ ಚಿತ್ರದಲ್ಲಿ ಇತರೆ ಚಿತ್ರಗಳಿಗೆ?
ಓಕೆ ಸರ್, ಕಿಟ್ಟಿ ಸರ್, ಮುಖ್ಯ ಸಂದೇಶ ಏನು?
ಸರ್, ಈಗ ನಮ್ಮ ಸಿನಿಮಾ ಅಂತ ಹೇಳಿದ್ರೆ ಬಹುಶಃ ನೀವು ಸಿನಿಮಾ ಥಿಯೇಟ್ರ್ ಒಳಗೆ ಬಂದರೆ ಒಂದು ಸಿನಿಮಾದಲ್ಲಿ ಬೇರೆ ಒಂದು ಪ್ರಪಂಚಕ್ಕೆ ಹೋಗಿ ಈಚೆ ಬರ್ತೀರಾ. ಈಗ ಯೂಶುವಲ್ ಆಗಿ ನೀವು ಲವ್ ಸ್ಟೋರಿ, RR, rowdyism cinema ನೋಡ್ತೀರಾ, ಅದ್ಯಾವುದು ನಮ್ಮ ಸಿನಿಮಾದಿಲ್ಲ. ಪ್ಯೂರ್ ಒಂದು ಫಾರೆಸ್ಟ್ ಬೇಸ್ ಕಂಟೆಂಟು, ಒಂದು ಆದಿವಾಸಿ ಬುಡಕಟ್ಟ ಜನಾಂಗದ ಮೇಲೆ ಒಂದು ಕತೆ ಹೇಳ್ತೀವಿ. ಅದರಲ್ಲಿ ಕಾಮಿಡಿ ಇದೆ, ಫ್ಯಾಮಿಲಿ ಸೆಂಟಿಮೆಂಟ್ ಇದೆ, ಕಮರ್ಷಿಯಲ್ ಇದೆ, ಎಲ್ಲ ಪ್ರತಿಯೊಂದು ಪ್ಯಾಕೇಜ್ ಸಿನಿಮಾ ಇದು.
ಇವತ್ತು ನಿಮಗೆ ಗೊತ್ತಿರೋ ಹಾಗೆ kora ಲಿರಿಕಲ್ ವಿಡಿಯೋ ಲಾಂಚ್ ಮಾಡಿದ್ದಾರೆ ನಮ್ಮ ಪಿ ಮೂರ್ತಣ್ಣವರು ಪ್ರೊಡ್ಯೂಸರ್ ಸಾರಥ್ಯದಲ್ಲಿ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನಿಮ್ಮ ಆಶೀರ್ವಾದ, ಪ್ರೀತಿ ಸದಾ ಯಾವಾಗಲೂ kora ಮೇಲಿರಬೇಕು. ತುಂಬ ಸಖತ್ತು ಕಷ್ಟಪಟ್ಟು ಇಷ್ಟಪಟ್ಟು ಮೂರ್ತಣ್ಣ ಈ kora ಅನ್ನೋದು ಒಂದು ಸಿನಿಮಾನ ದೊಡ್ಡ ಲೆವೆಲಲ್ಲಿ ನಿರ್ಮಾಣ ಮಾಡಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಇಲ್ಲಿ ಮಾಡಿರೋಂಥ ಪ್ರತಿಯೊಬ್ಬ ಆರ್ಟಿಸ್ಟ್ಗಳಿಗೂ ಕಲಾವಿದ್ರಿಗೂ ಒಂದು ಒಳ್ಳೆ ಲೈಫ್ ಆಗುತ್ತೆ. ಯಾಕೆಂದರೆ ಎಕ್ಸ್ಪೆಷಲಿ ನನಗೆ ಎಲ್ಲ ತರಕಾರಿ ಮಾರ್ಕೊಂಡಿದ್ದ ಒಂದು ಸುನಾಮಿ ಕಿಟ್ಟಿನ ಕರ್ಕೊಬಂದು ದೊಡ್ಡ ಸ್ಕ್ರೀನ್ ಮೇಲೆ ಒಂದು ಹೀರೋ ನಾಯಕನಾಗಿ ಮಾಡಿರೋಂಥ ನಮ್ಮ ಮೂರ್ತಣ್ಣಂಗೆ ಧನ್ಯವಾದಗಳು ಹೇಳ್ತೀನಿ. ಅವ್ರ ಬರ್ತಡೇ ಪ್ರಯುಕ್ತ ಇದೊಂದು ಆಡಿಯೋ ಲಾಂಚ್ ಮಾಡಿರೋ ತುಂಬ ಖುಷಿ ಆಗ್ತಿದೆ. ಎಲ್ಲ ಸ್ನೇಹಿತರೆಲ್ಲ ಬಂದಿದ್ದಾರೆ, ಅಣ್ಣನ ಸ್ನೇಹಿತರು, ಫ್ರೆಂಡ್ಸು, ಸಿನಿಮಾ ಇಂಡಸ್ಟ್ರಿ ಎಲ್ಲ ಒಂದು ಕುಟುಂಬವಾಗಿ ಸೇರ್ಕೊಂಡು ಈ kora ಒಂದು ಲಿರಿಕಲ್ ವಿಡಿಯೋ ಮಾಡಿದ್ದೀವಿ. ಶ್ರೀ ಸಾರ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಸಖತ್ತಾಗಿ ಈ ಸಿನಿಮಾ ನಿರ್ದೇಶನ ಮಾಡಿದ್ದಾರೆ. ನಮ್ಮನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಮೇಕಿಂಗ್ ವೈಸು, ಕ್ಯಾಮ್ರಾ ವೈಸು ಪ್ರತಿಯೊಬ್ಬ ಟೆಕ್ನಿಕಲ್ ಅವರು ಸಖತ್ತಾಗಿ ಮಾಡಿದ್ದಾರೆ. ಯಾಕೆಂದರೆ ಬಡವ್ರ ಮಕ್ಕಳು ಬೆಳಿಬೇಕಂತ ಎಲ್ಲರೂ ದೊಡ್ಡ ದೊಡ್ಡವ್ರು ಹೇಳ್ತಾರೆ. ಅದೇ ಥರ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರೋಂಥ ಈ ಸಿನಿಮಾನ ಬೆಳೆಸಿ ಆಶೀರ್ವಾದ ಮಾಡಿ ಎಲ್ಲ ಮೀಡಿಯಾ ಮಾಧ್ಯಮದವ್ರಿಗೆ ಹೇಳೋದು ಇಷ್ಟನೇ, ನಮ್ಮಂಥ ಕಲಾವಿದ್ರನ್ನ ಬೆಳೆಸಿ ದೊಡ್ಡ ದೊಡ್ಡ ಸ್ಟಾರ್ಗಳನ್ನ ಆಲ್ರೆಡಿ ತೋರಿಸಿರೋದ್ರಿಂದ ಅವ್ರನ್ನ ಬಿಟ್ಟು ಈಗ ಹೊಸ ಹೊಸ ಪ್ರತಿಭೆಗಳನ್ನ ತೋರಿಸಿ ಅಂಥ ಅವ್ರ ಫ್ಯಾಮಿಲಿಗಳು ಉದ್ಧಾರ ಆಗುತ್ತಾರೆ, ಬೆಳೆಸ್ಬೇಕಂತವ್ರನ್ನ. ಮೂರ್ತಣ್ಣ ಈ ಸಿನಿಮಾದಲ್ಲಿ ಒಂದು ಒಳ್ಳೆ ಕಠೋರ ಕ್ಯಾರೆಕ್ಟರ್ ಮಾಡಿದ್ದಾರೆ, ಅದ್ಭುತವಾಗಿದೆ. ಅವ್ರ ರಿಯಲ್ ಲೈಫಲ್ಲಿ ಏನು ನೀವು ವಿಲನ್ ಥರ ನೋಡ್ತಿದ್ದೀರ ಸಿನಿಮಾದಲ್ಲಿ, ರಿಯಲ್ ಲೈಫಲ್ಲಿ ಅವ್ರು ಹೀರೋನೇ. ಸಿನಿಮಾದಲ್ಲಿ ನೀವು ಕಠೋರನ್ ಕ್ಯಾರೆಕ್ಟರ್ನ ಎಕ್ಸ್ಟ್ರಾಡನರಿ ನೋಡಿ, ಹೀರೋದು ಏನಿದೆ ಟಫ್ ಕಾಂಪಿಟೇಷನ್ ಅಂದರೆ ಕಠೋರೊಂದು ಕ್ಯಾರೆಕ್ಟರ್ ಇದೆ. ನೀವೆಲ್ಲ ನೋಡಿ ಆಶೀರ್ವಾದ ಮಾಡಿ. ನಮ್ಮ ಸಿನಿಮಾದಲ್ಲಿ ಫೈಟ್ ಸೀಕ್ವೆನ್ಸ್ ಎಲ್ಲ ಸೂಪರಾಗಿ ಬಂದಿದೆ, ಮೂಡ್ ಬಂದಿದೆ.
ದೇವರಾಜಣ್ಣ,
ಈಗ ಬರೋಂಥ ನೆಕ್ಸ್ಟ್ ಮಂತಲ್ಲಿ ಈ ಸಿನಿಮಾ ರಿಲೀಸ್ಗಿದೆ.
ದೇವರಾಜು.
ನಿಮ್ಮೆಲ್ಲ ಆಶೀರ್ವಾದ ಇರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. Thank you.